ಎಲ್ರಿಗೂ ನಮಸ್ಕಾರ. ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ cricket ಆಡಿದಂತೆ ನಮ್ಮ ಸಹೋದರರು ಹೇಳ್ತಿದ್ರು, ಅವತ್ತಿನ ಕಾಲದಲ್ಲಿ ಎಷ್ಟು ಕಷ್ಟ, ಸ್ಪೋರ್ಟ್ಸ್ ಮಿನಿಸ್ಟರ್ ಗುಂಡೂರಾವ್ ಕೊಡಲಿಲ್ಲ ಅಂತ ಹೇಳಿದ್ರು. ಇವತ್ತು ಮಿನಿಸ್ಟರ್ ಏನು ಕೊಟ್ಟರು ಫಸ್ಟ್ ಕೊಟ್ಬಿಡ್ತಾರೆ. ಸೆವೆಂಟಿ ಟೂಲಿ ಬರೀ ಅಡುಗೆ ಮನೆ ಸೀಮಿತ ಆದಂತ ಹೆಣ್ಣು ಮಕ್ಕಳು ಇವತ್ತು cricket ಬ್ಯಾಟ್ ಗಂಟ ಬಂದಿದ್ದಾರೆ ಅಂದ್ರೆ ಗ್ರೇಟ್. ನಿಜವಾಗ್ಲೂ ಎಲ್ಲರಿಗೂ ಸರ್ವಕ್ಕೂ ಸಮಪಾಲ್ ಬೇಕು. ಯಾಕಂದ್ರೆ ಬರೀ ಹೆಣ್ಣು ಮಕ್ಕಳು ಮಾತ್ರ ಮನೆ ಇರಬೇಕು ಇಲ್ಲ, ಇವತ್ತು ಆ ಥರ ಇಲ್ಲ. ಹೆಣ್ಣು ಗಂಡು ಮಕ್ಳಿಗೆ ಎಷ್ಟು ಅಷ್ಟೇ ಶಕ್ತಿ ಹೆಣ್ಮಕ್ಳು ಜಾಸ್ತಿ ಇದೆ. ಆಮೇಲೆ ನಿಮ್ಗೆ ಆ ಧೈರ್ಯನೂ ಜಾಸ್ತಿ ಇದೆ. ನಿಮ್ಗೆಲ್ಲರೂ ಸಪೋರ್ಟ್ ಕೊಟ್ರೆ ಮೊದಲು ತಂದೆ ತಾಯಿ ಯೋಚನೆ ಮಾಡೋರು, ಇವತ್ತು ತಂದೆ ತಾಯಿ ಯೋಚನೆ ಮಾಡಲ್ಲ, ಫಸ್ಟ್ ಮಾಡಿ ಅಂತಾರೆ. ನಿಜವಾಗ್ಲೂ ಖುಷಿ ಆಗ್ತದೆ. K P L Q P L ಮಾಡೋದು ನಮ್ಮ ಮಹೇಶ್ ಅವರು ಏನು ಇವತ್ತು ಮಾಡಿದ್ದಾರೆ, ನಿಜವಾಗ್ಲೂ ಒಳ್ಳೆ ಕೆಲಸ ಮಾಡಿದ್ದಾರೆ. ಇಂಥವ್ರು ಯಾವಾಗಲೂ ಸದಾ ನಿಮ್ಮಿಂದ ನಾವು ಯಾವಾಗಲೂ ಇರ್ತೀವಿ. ಇಂಥ ಒಳ್ಳೆ ಕೆಲಸ ಮಾಡಲಿ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಏನಾದ್ರು ಒಂದು ಚೂರು ನಮ್ಗೆಲ್ಲ ಒಂಚೂರು ಭಾಷೆ ಉಳಿತೈತೆ ಅಂದ್ರೆ ನಮ್ಮ ನಾರಾಯಣಗೌಡ ಮಹಾನ್ ಭಾವರಿಂದ. ಇವತ್ತು eighty seventy five eighty percent ಹೊರ ರಾಜ್ಯದವರು ಈ ರಾಜ್ಯದಲ್ಲಿ ವಾಸ ಮಾಡ್ತಾರೆ. ಆದ್ರೆ ನಾವ್ ಯಾರಿಗೂ ಬರಿಬಿಡಿ ಅಂತ ಇಲ್ಲ, ಬಂದು ನಮ್ಮ ಭಾಷೆ ಕಲ್ಲಿರ್ತೀವಿ. ಇವತ್ತೇನಾದ್ರು ಅರವತ್ತು ಪರ್ಸೆಂಟ್ ಬೋರ್ಡ್ಗಳು ಮತ್ತೆಲ್ಲ ಆಗ್ತದೆ ನಮ್ಮ ಗೌಡ್ರಿಂದ. ನಿಜವಾಗ್ಲೂ ಖುಷಿ ಆಗ್ತದೆ. ಅಂತೂ ರಾಜ್ಯ ಒಂದು ಸ- ಇದ್ರಲ್ಲಿ ಸಂಘದಿಂದ ಮಹೇಶ್ ಮಾಡಿದ್ರೆ ಯಾವಾಗಲೂ ನಿಮ್ಗೆ ಯಾವಾಗಲೂ ಯಶಸ್ವಿಯಾಗಿರ್ಲಿ, ಒಳ್ಳೇದಾಗಲಿ. ಬರೀ ಸಿನಿಮಾ ನಟ ನಟಿಯರಲ್ಲ, ರಂಗಭೂಮಿ ಕಲಾವಿದರು ಪ್ರತಿಯೊಬ್ಬರು ಕ್ರೀಡೆ ಭಾಗವಹಿಸಬೇಕು. Not only cricket, ನಿಮ್ಗೆ ಯಾವ್ಯಾವ್ದ್ರಲ್ಲಿ ಇಂಟ್ರೆಸ್ಟ್ ಇದೆ ಅದ್ರಲ್ಲಿ ಅವ್ರವ್ರು ಆಡಿದ್ರೆ ಒಳ್ಳೇದಾಗುತ್ತೆ. ಯಾಕಂದ್ರೆ ಅವ್ರಿಗೆ ಏನು ಇಂಟ್ರೆಸ್ಟ್ ಅದು ಮಾಡ್ಲಿ. ಎಲ್ಲಾ ರೀತಿಯೂ ಮಹೇಶ್ ದಯವಿಟ್ಟು ನಿಮ್ ಜೊತೆ ಸದಾ ನಾವಿರ್ತೀವಿ. ನಮ್ಮ ಪ್ರಮೋದ್ ಬ್ರದರ್ ಯಾವಾಗಲೂ ಅವ್ರು ನಿಜವಾಗ್ಲೂ ರಂಗಭೂಮಿಗೆ ಆರು ವರ್ಷ ಕಂಟಿನ್ಯೂ ಮಾಡ್ಕೊಂಡು ನಿಜವಾಗ್ಲೂ ಖುಷಿ ಆಯ್ತು. ಯಾಕಂದ್ರೆ ಇವತ್ತು ಎಷ್ಟೋ ಕಡೆ ಮುಚ್ಚಿಬಿಡ್ತಾರೆ, ನೋಡ್ಕೊಳ್ಳೋದು ಗೊತ್ತಿಲ್ಲ. ಇವತ್ತು ಕರ್ನಾಟಕದಲ್ಲಿ ನಿಜವಾಗ್ಲೂ ರಂಗಭೂಮಿಯಿಂದ ಕಲಾವಿದರು ಬಂದಂತ ತುಂಬಾ ಕಲಾವಿದರು ಇವತ್ತು ನಮ್ಮ ರಾಜ್ಯದ ನಮ್ಮ ಹೀರೋಗಳು ಇರೋದು, ಇನ್ಕ್ಲೂಡ್ ದರ್ಶನ್ ಅವರು ಇವತ್ತು ರಂಗಭೂಮಿ ಕಲಾವಿದರು. ನಿಜವಾಗ್ಲೂ ಖುಷಿ ಆಗುತ್ತೆ. ಯಾಕಂದ್ರೆ ರಂಗಭೂಮಿ ಅನ್ನೋದು ಆಡ್ನವರು ಅಲ್ಲ. ನೀವೆಲ್ಲ ಈ ತರ ಇವತ್ತು qpl ಇದೆ, ಕ್ಯೂ ಇದು ರಂಗಭೂಮಿ ತರ ಇವತ್ತು ಫಸ್ಟ್ ಸ್ಟಾರ್ಟ್ ಆಗಿದೆ. ನಿಮ್ಮ ಸ್ಟ್ರಾಂಗ್ ಆಗಿ ದೊಡ್ಡದಾಗ್ರಿ, ಹೆಣ್ಮಕ್ಳು ಸ್ಟ್ರಾಂಗ್ ಆಗಿ, ಹೆಣ್ಮಕ್ಳು ಡಬಲ್ ಸ್ಟ್ರಾಂಗ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಜೈ ಹಿಂದ್, ಜೈ ಕನ್ನಡ. ಮತ್ತೆ.